ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಶುಕ್ರವಾರದ ದಿನ ನಾನು ದೋಸೆನೇ ಮಾಡ್ತಾಯಿದ್ದೀನಿ. ಈ ದೋಸೆ ಯಾವುದಪ್ಪ ಅಂತಂದರೆ ರಾಗಿ ದೋಸೆ. ರಾಗಿ ದೋಸೆ ಬಟ್ ಕಲರ್ ಮಾತ್ರ ಕೆಂಪಗೆ ಬಂದಿದೆ. ಅದು ಹೇಗೆ ಅಂತ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಈ ದೋಸೆ ಹೇಗೆ ಮಾಡೋದು ಅಂತ ನಾನು ಪೂರ್ತಿಯಾಗಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈ ದೋಸೆನ ಮೊದಲನೇ ಸರ್ತಿ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಮಾಡ್ತಾ ಇರೋ ದೋಸೆ. ಅದನ್ನು ನಿಮ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ಇದು ಹೇಗೆ ಅನ್ನಿಸ್ತು ಅಂತ ಹೇಳಿ. ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ನಾವು ಒಂದು ಗ್ಲಾಸು ಅಕ್ಕಿನ ತೊಗೊಂಡಿದ್ದೀವಿ, ರೇಷನ್ ಅಕ್ಕಿ. ಒಂದು ಗ್ಲಾಸು ರೇಷನ್ ಅಕ್ಕಿ, ಅರ್ಧ ಗ್ಲಾಸು ರಾಗಿ, ಅರ್ಧಕ್ಕಿಂತ ಕಡಿಮೆ ಉದ್ದಿನ ಬೇಳೆ. ನೀವು ಉದ್ದಿನ ಬೇಳೆನಾದರೂ ಹಾಕ್ಕೋಬೋದು, ಉದ್ದಿನ ಗುಂಡಾದರೂ ಹಾಕ್ಕೋಬೋದು. ನಾನಿಲ್ಲಿ ಉದ್ದಿನ ಗುಂಡನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 8-10 ಸಪ್ಪನಗಿರೋ ಮೆಣಸಿನಕಾಯಿ, ಇದಿಷ್ಟನ್ನು ಕೂಡ ನೀರು ಹಾಕಿ ನೆನೆಸ್ಕೊಂಡು ಇಟ್ಕೊಂಡಿರಬೇಕು ರಾತ್ರಿ ಹೊತ್ತು.
ಮೊದಲನೇದಾಗಿ ನಾವು ರಾಗಿ ದೋಸೆ ಮಾಡಬೇಕಾದ್ರೆ ಈ ಫಸ್ಟು ನೈಟು ರಾತ್ರಿ ಹೊತ್ತು ಈ ಥರ ಅಕ್ಕಿನ ನೆನೆಸಿಡಬೇಕು. ಇದರಲ್ಲಿ ಏನೇನು ಹಾಕಿದ್ದೀನಿಯಪ್ಪ ಅಂತಂದರೆ ಒಂದು ಗ್ಲಾಸ್ ಅಕ್ಕಿ ಇದಾವ, ಅರ್ಧ ಗ್ಲಾಸು ರಾಗಿ ಹಾಕಿದ್ದೀನಿ, ಅರ್ಧಕ್ಕಿಂತ ಕಡಿಮೆ ಉದ್ದಿನಬೇಳೆ ಹಾಕಿದ್ದೀನಿ. ಇಷ್ಟನ್ನು ರಾತ್ರಿ 1-2-3 ಸತಿ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬೆಳಿಗ್ಗೆ ಅದ್ರ ಜೊತೆಗೆ ಈ ಸಪ್ಪನ ಮೆಣಸಿನಕಾಯಿ ಇರ್ತಾವಲ್ಲ, ಒಣ ಮೆಣಸಿನಕಾಯಿ, ಸಪ್ಪನು ಖಾರನೂ ಅಲ್ಲ, ಸಪ್ಪನು ಮೆಣಸಿನಕಾಯಿನ ಈ ರೀತಿ ನೆನೆಸ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ನೀರೆಲ್ಲ ಬಸ್ಕೊಂಡು ಈ ಅಕ್ಕಿ, ರಾಗಿ, ಉದ್ದಿನಬೇಳೆ ಮತ್ತು ಅದ್ರ ಜೊತೆಗೆ ಈ ಮೆಣಸಿನಕಾಯಿನೂ ಸೇರಿಸಿ ರುಬ್ಕೊಂಬರ್ಬೇಕು. ದೋಸೆ ಹಿಟ್ಟಿಗೆ ಯಾವ ಥರ ಬೇಕು ನೋಡು, ಆ ಥರ ಇದನ್ನು ಸಣ್ಣಗೆ ರುಬ್ಕೊಂಬರ್ಬೇಕು. ನಾನು ಇಲ್ಲಿ ಮೆಣಸಿನಕಾಯಿ ಯಾಕೆ ಹಾಕಿದ್ನಪ್ಪ ಅಂತಂದ್ರೆ ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ ಯಾಕೆ ಹಾಕಿದೆ ಅಂತೇಳಿ. ಈಗ ಇದನ್ನು ಅಷ್ಟನ್ನು ಚಂದನಿಗೆ ದೋಸೆ ಹಿಟ್ಟಿಗೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ರುಬ್ಕೊಂಬರೋಣ ಮಿಕ್ಸಿ ಜಾರಲ್ಲಿ.
ನೋಡ್ರಿ, ನಾವು ದೋಸೆ ಈಗ ಈ ರೀತಿಯಾಗಿ ಹಿಟ್ಟನ್ನು ರುಬ್ಕೊಂಬಂದಿದ್ದೀವಿ ಮಿಕ್ಸಿಗೆ ಹಾಕ್ಕೊಂಡು. ಕಲರ್ಫುಲ್ ಆಗಿದೆ ಹಿಟ್ಟು. ಮೆಣಸಿನಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಕೆಂಪಗೆ ಬಂದಿದೆ. ಈ ಹದಕ್ಕೆ ಹಿಟ್ಟು ಇರಬೇಕು. ಈಗ ಇದಕ್ಕೆ ಏನು ಮಾಡೋಣಪ್ಪ ಅಂತಂದರೆ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನು, ಒಂದು ಸಣ್ಣ ಸ್ಪೂನ್ಲೆ ಸೋಡಾ, ಅಡುಗೆ ಸೋಡಾ. ಈಗ ಇದಿಷ್ಟನ್ನು ಹಾಕ್ಕೊಂಡು ಕಲಸ್ಕೋಬೇಕು.
ಈಗ ಇದನ್ನು ಕಲಸ್ಕೊಂಡು ಒಂದು ಅರ್ಧ ಗಂಟೆ ಇದನ್ನು ಬಿಟ್ಟು ಬಿಡಬೇಕು. ಒಂದು ಅರ್ಧ ಗಂಟೆ ಬಿಟ್ಟಿಂದ ನಾವು ದೋಸೆನ ಮಾಡ್ಬೋದು. ಒಂದು ಸ್ವಲ್ಪ ಇದು ಸೋಡಾ ಪುಡಿ ಹಾಕಿದ್ದೀವಲ್ಲ, ಉಪ್ಪು ಹಾಕಿದ್ದೀವಿ, ಸೋಡಾ ಪುಡಿ ಹಾಕಿದ್ದೀವಿ. ಒಂಚೂರು ಇದನ್ನು ಬಿಡಬೇಕು. ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಅರ್ಧ ಗಂಟೆ ಬಿಟ್ಟ ಮೇಲೆ ನಾವು ದೋಸೆನ ಹಾಕ್ಬೋದು. ಈಗ ಒಂದು ಅರ್ಧ ಗಂಟೆ ಬಿಡೋಣ. ಅಷ್ಟರಲ್ಲಿ ನಾವು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ದೋಸೆ ಜೊತೆಗೆ ಚಟ್ನಿ ಮಾಡೋದಕ್ಕೆ ಕೊಬ್ಬರಿ ಚಟ್ನಿನ ಮಾಡ್ತಾಯಿದ್ದೀನಿ. ಒಂದು ಇವತ್ತೇ ಹೊಡೆದಿರೋಂಥ ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಶೇಂಗಾ ಮತ್ತು ಪುಟಾಣಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಅಲ್ಲ ಬೆಳ್ಳುಳ್ಳಿ, ಅಲ್ಲ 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 ಹಾಕ್ಕೊಂಡಿನಿ, ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಇಷ್ಟನ್ನು ಹಾಕ್ಕೊಂಡು ಇದನ್ನು ಉಪ್ಪು ಹಾಕ್ಕೊಂಡಿನಿ, ಹಸಿಮೆಣಸಿನಕಾಯಿ ಇಷ್ಟನ್ನು ಹಾಕ್ಕೊಂಡು ಇದನ್ನು ರುಬ್ಕೊಂಬರ್ಬೇಕು. ರುಬ್ಕೊಂಬಂದ್ಮೇಲೆ ಒಂದು ಸಣ್ಣದಾಗಿ ಇದಕ್ಕೆ ಒಗ್ಗರಣೆ ಕೊಟ್ಕೊಂಡು ಕಲಿಸ್ಕೊಂಡ್ರೆ ನಮ್ಮ ಚಟ್ನಿ ರೆಡಿ ಆಗುತ್ತೆ. ಬನ್ನಿ ಇದನ್ನು ರುಬ್ಕೊಂಬರೋಣ. ನೋಡಿರಿ, ಚಟ್ನಿನ ನಾನು ಈ ರೀತಿಯಾಗಿ ಔಡ ಬುಡ ರುಬ್ಕೊಂಬಂದಿದ್ದೀನಿ. ಫುಲ್ ನೈಸಾಗಿ ಮಾಡಿದರೆ ಚಟ್ನಿ ತಿನ್ನೋದಕ್ಕೆ ರುಚಿ ಬರೋಂಗಿಲ್ಲ. ಅದಕ್ಕೆ ಇಷ್ಟು ಔಡ ಬಡ ಇದ್ರೆ ರುಚಿ ಬರುತ್ತಂತ ಇಷ್ಟು ಮಾಡ್ಕೊಂಬಂದಿದ್ದೀನಿ. ಈಗ ನಾನು ಇದಕ್ಕೆ ಒಗ್ಗರಣೆನ ಕೊಟ್ಕೊಂಡಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಉದ್ದಿನಬೇಳೆ, ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕಿ ಕಲಿಸ್ಕೊಳ್ತೀನಿ. ಈಗ ಇದು ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕಲಿಸ್ಕೊಳ್ಳೋಣ. ಈಗ ನಮ್ಮದು ದೋಸೆ ಜೊತೆಗೆ ಚಟ್ನಿ ರೆಡಿ ಆಗ್ಯದ. ಈಗ ನಾವು ದೋಸೆನ ಯಾವ ರೀತಿ ಮಾಡೋದು, ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ತೀನಿ. ಹೆಂಗೆ ಬರ್ತಾವೆ ನೋಡೋಣ ನಮ್ಮ ದೋಸೆ. ಸುಮ್ಮನೆ ನೋಡ್ರಿ, ಈಗ ನಮ್ಮದು ಹಂಚು ಕಾದೈತಿ. ಈ ನಮ್ಮದು ದೋಸೆ ಹಿಟ್ಟು ಈ ರೀತಿಯಾಗಿ ಬಂದೈತಿ. ಈಗ ನಾನು ಒಂದು ದೋಸೆ ಹಾಕಿ ತೋರಿಸ್ತೀನಿ. ಮೊದ್ಲು ಇದಕ್ಕೆ ನೀರು ಹೊಡೆದ್ಬಿಟ್ಟು ಒಂದು ಸರ್ತಿ ಚಂದನಾಗೆ ಒರೆಸ್ಕೊಬೇರಿ. ಒರೆಸ್ಕೊಂಡ ನಂತರ ಮೊದಲಿಗೆ ಒಂದು ಸಣ್ಣದಾಗಿ ದೋಸೆ ಹಾಕೊಳ್ಳೋಣ. ನೋಡ್ರಿ, ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡ್ರಿ, ನಾವು ತಿರುಗಿ ಹಾಕೋದು ಬೇಡ, ದೋಸೆ ಹೆಂಗೆ ಎದ್ದೇಳಕತ್ತೈತಿ. ಇಲ್ಲಿ ನೋಡ್ರಿ, ಸೈಡಲ್ಲೆಲ್ಲ ದೋಸೆ ಎದ್ದೇಳಕತ್ತಾವು. ನಾವು ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಹಾಕಿದ್ರೋದ್ರಿಂದ ಕೆಂಪಗೆ ಬರಕತ್ತಾವು. ಇದು ನಾನು ಮೇಲೆ ಹಾಕ್ಬಿಟ್ಟು ಬರ್ತೀನಿ ದೋಸೆ. ಹಾಕ್ಬೇಕು. ಮತ್ತು ಇದಕ್ಕೆ ಪುನಃ ನೀರು ಹೊಡೀರಿ.
ನಾವು ಎಷ್ಟು ತೆಳ್ಳಗಂದ್ರೆ ಅಷ್ಟು ತೆಳ್ಳಗೆ ಬರ್ತಾವೆ ದೋಸೆ. ಇದಕ್ಕೆ ಮೇಲೆ ಎಣ್ಣೆ ಹಾಕೊಳ್ಳೋಣ. ನೀವು ತುಪ್ಪನಾದರೂ ಹಾಕ್ಕೋಬೋದು, ಎಣ್ಣೆನಾದರೂ ಹಾಕ್ಕೋಬೋದು. ತುಪ್ಪ ಹಾಕ್ಕೊಂಡ್ರೂ ಟೇಸ್ಟ್ ಇರುತ್ತೆ, ಎಣ್ಣೆ ಹಾಕ್ಕೊಂಡ್ರೂ ಟೇಸ್ಟ್ ಇರ್ತವೆ. ಇದಕ್ಕೊಂದು ಸ್ಪೆಷಲ್ ಏನಪ್ಪ ಅಂದ್ರೆ ನಾವು ಮೆಣಸಿನಕಾಯಿನ ಹಾಕ್ಬಿಟ್ಟಿವಲ್ಲ, ಅದೇ ಟೇಸ್ಟ್ ನೋಡ್ರಿ. ಮೇಲೆ ಹಚ್ಚೋದಕ್ಕಿಂತ ಈ ರೀತಿ ಒಳಗಡೆ ಹಾಕೊಂಡ್ಬಿಟ್ರೆ ನಾವು ಅದನ್ನೆಲ್ಲದಕ್ಕೂ ಸ್ಪ್ರೆಡ್ ಮಾಡೋದು ಬೇಡ, ಅದ್ರೊಳಗೆ ಎಲ್ಲ ಕಡೆನೂ ಮಿಕ್ಸ್ ಆಗಿಬಿಟ್ಟಿರ್ತೈತಿ ಮೆಣಸಿನ್ಕಾಯಿ. ಇದು ನಾವು ಮೇಲೆ ಕೆಂಪು ಚಟ್ನಿ ಹಚ್ಚೋದು ಅದು ಏನು ಬೇಕಾಗಿಲ್ಲ, ಅದ್ರೊಳಗೆ ಹಾಕೊಂಡ್ಬಿಟ್ರೆ ತಾನ ಆಗ್ಬಿಡುತ್ತೆ. ಮೇಲ್ಗಡೆ ಹಚ್ಚೋದೊಂದು ನಮ್ಮ ಕೆಲಸ ತಪ್ಪುತ್ತ. ಈಗ ಹಾಕೋ ಮುಂದಾಗ ಉರಿ ಸಣ್ಣ ಇಟ್ಕೊಳ್ರಿ, ಹಾಕಿದ ಮೇಲೆ ಉರಿ ಜೋರು ಇಟ್ಕೋಬೇಕು. ನೋಡ್ರಿ ನಮ್ಮ ದೋಸೆ ಈ ರೀತಿಯಾಗಿ ರೆಡಿ ಆಗ್ಯದ. ನಾನು ಯಾವುದೇ ಇಲ್ಲಿ ನಾನ್ ಸ್ಟಿಕ್ ಹಂಚುಗಳನ್ನು ಬಳಸ್ತಾ ಇಲ್ಲ. ಇದು ಬಿಲ್ಡಿಂಗ್ ಹಂಚು, ನಾನು ಅದರಲ್ಲೇ ದೋಸೆ ಹಾಕೋದು. ಚಪಾತಿನೂ ಇದರಲ್ಲೇ ಮಾಡ್ತೀನಿ, ಹೋಳಿಗೆನೂ ಇದರಲ್ಲೇ ಮಾಡ್ತೀನಿ. ಈಗ ಉರಿ ಜೋರು ಇಟ್ಕೊಡ್ರಿ. ನಮ್ದು ಈ ಕೊಬ್ಬರಿ ಚಟ್ನಿ ಮತ್ತು ದೋಸೆ ರೆಡಿ ಆಗ್ಯದ. ಎಷ್ಟು ನಮ್ಮ ಕುರು ಕುರು ಆಗಬೇಕು ಅಂದ್ರೂ ಆಗು ಮಾಡ್ಕೋಬೋದು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದೂ ಆಗುತ್ತೆ. ಮೆತ್ತಗೆ ಬೇಕಂದ್ರೂ ಮೆತ್ತಗೂ ಆಗುತ್ತೆ, ಎರಡೂ ರೀತಿನಲ್ಲೂ ಆಗುತ್ತೆ ದೋಸೆ. ಭಾಳ ರುಚಿ ಆಕ್ಕವು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಈ ರೀತಿ ಎಣ್ಣೆ ಹಾಕ್ಕೊಂಡು ಯಾವ ಎರಡೂ ಥರನೂ ಬರ್ತಾವೆ, ಮೆತ್ತಗನೂ ಬರ್ತಾವು, ಕಟಗನೂ ಬರ್ತಾವು. ಕ್ರಿಸ್ಪಿಯಾಗಿ ಬೇಕಂದ್ರೂ ಕುರು ಕುರು ಥರ ಚಲೋ ಬರ್ತಾವೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದನ್ನು ಕೂಡ. ನನಗೆ ಈ ರೀತಿ ಮೆಣಸಿನಕಾಯಿ ಹಾಕಿ ಮಾಡಿದ್ರೆ ಹೆಂಗೆ ಬರ್ತಾವು ಅಂತೇಳಿ ಐಡಿಯಾ ಬಂತು, ಅದಕ್ಕೆ ಮಾಡಿ ನೋಡಕತ್ತಿದ್ದೆ. ನಿಮಗೂ ಶೇರ್ ಮಾಡಿದ್ರು ಅಂತ ಶೇರ್ ಮಾಡೀನಿ. ನಾನು ತೆಗಿಯೋದೇ ಬೇಡ ನೋಡ್ರಿ ಹೆಂಗೆ ಎದ್ದೇಳಕತ್ತಾವು.
ನಿಮ್ಗೆ ಸೌಂಡ್ ಕೇಳ್ತಿರ್ಬೋದು, ಕುರುಕುರುನು ಅಂತಾವು, ಮೆತ್ತಗೂ ಅದಾವು. ಈಗ ಮತ್ತೊಂದು ದೋಸೆ ನೀರು ಹೊಡೆದ್ಬಿಟ್ಟು ಸ್ವಲ್ಪ ಇದನ್ನು ಒರೆಸ್ಕೊಂಡು ನಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಹಿಟ್ಟನ್ನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಮಾಡ್ಕೋಬೋದು. ಇನ್ನೂ ತೆಳ್ಳಗೆ ಬರ್ತಾವೆ, ಪೇಪರ್ ಥರ ಬರ್ತಾವೆ ದೋಸೆ. ನೋಡ್ರಿ, ಈ ದೋಸೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ನೀವು ದೋಸೆ ಮಾಡೋ ಮುಂದಾಗ ಈ ರೀತಿಯಾಗಿ ಮೆಣಸಿನಕಾಯಿ ಹಾಕಿ ಮಾಡಿರಿ, ಎಷ್ಟು ಭಾಳ ಅಂದ್ರೆ ಭಾಳ ಚಲೋ ಬರ್ತಾವು. ರಾಗಿ ಅಂದ್ರೆ ಒಂದು ಪೌಷ್ಟಿಕ ಆಹಾರ ಅದು. ರಾಗಿ ಉದ್ದಿನ ಬೇಳೆನೂ ಪೌಷ್ಟಿಕ ಆಹಾರನ. ಹಾಗಾಗಿ ನಾವು ಯಾವುದು ಹಸಿದಾಗಿ ತಿನ್ನೋಕೆ ಆಗಂಗಿಲ್ಲ. ಈ ರೀತಿಯಾಗಿ ಹಿಟ್ಟನ್ನು ನೆನೆಸ್ಬಿಟ್ಟು ರುಬ್ಬಿ ಈ ರೀತಿ ಒಂದು ಅಡುಗೆ ಮಾಡ್ಕೊಂಡ್ರೆ ನಮ್ಮ ಹೊಟ್ಟೆಗೆ ಸೇರುತ್ತೆ. ಹೆಂಗಾದ್ರೂ ಮಾಡಿ ಹೊಟ್ಟೆಗೆ ಸೇರಬೇಕು ಪೌಷ್ಟಿಕ ಆಹಾರಗಳು. ಕಾಳುಗಳನ್ನು ಕೆಲವೊಂದು ಹುಡುಗರು ಕಾಳುಗಳು ಮಡಕೆ ಹೊಳಿಸಿದ್ದು ತಿನ್ನೋದೇ ಇಲ್ಲ. ಅದಕ್ಕೆ ಅಂತಹ ಕಾಳುಗಳನ್ನು ಎಲ್ಲ ಕಾಳುಗಳನ್ನು ಕೂಡಿಸಿ ಈ ರೀತಿಯಾಗಿ ರುಬ್ಕೊಂಡು ದೋಸೆನೂ ಹಾಕೋಬೋದು. ಒಟ್ಟಿನಲ್ಲಿ ಹೆಂಗಾರ ಮಾಡಿ ಪೌಷ್ಟಿಕ ಆಹಾರನ ನಮ್ಮ ಹೊಟ್ಟೆಗೆ ಸೇರಿಸ್ಕೊಂಡ್ರೆ ಅದು ನಮ್ಗೆ ಶಕ್ತಿ ಬರ್ತೈತಿ.
ನೀರು.
ನೋಡ್ರಿ, ಮತ್ತೊಂದು ಹಾಕ್ಕೊಂಡು ನಾನು ದೋಸೆ. ನೋಡಿದ್ರಲ್ಲ ಫ್ರೆಂಡ್ಸ್, ದೋಸೆನ ಯಾವ ರೀತಿ ಆಗಿ ನಾವು ಮಾಡೋದು ಅಂತ. ಈ ದೋಸೆ ನಿಮ್ಗೆ ಈ ವಿಡಿಯೋ ಮತ್ತು ಈ ದೋಸೆ ನಿಮ್ಗೆ ಎರಡೂ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದರಲ್ಲಿ ಕೆಂಪು ಮೆಣಸಿನ್ಕಾಯಿ ನಾನು ಯಾವ್ದಕ್ಕೆ ಹಾಕಿದ್ನಂದರೆ, ಈ ಕೆಂಪು ಚಟ್ನಿನ ಮಾಡಿಕೊಂಡು ನಾವು ದೋಸೆಗೆಲ್ಲ ಹಚ್ತಾ ಇರ್ತೀವಿ. ಪ್ರತಿಯೊಂದು ದೋಸೆಗೂ ಹಚ್ಚೋಕೆ ತಡ ಆಗುತ್ತೆ ಅಂತೇಳ್ಬಿಟ್ಟು ನಾನೇ ರಾಗಿ ದೋಸೆನೂ ಕಪ್ಪಾಗಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಲರ್ಫುಲ್ಲಾಗಿ ಬರಲಿ ಮತ್ತು ಕೆಂಪು ಚಟ್ನಿ ಹಚ್ಚೋದನ್ನು ದೋಸೆ ಪ್ರತಿಯೊಂದು ದೋಸೆಗೂ ತಪ್ಪಲಿ, ಇದರಲ್ಲಿ ಹಾಕಿಬಿಟ್ರೆ ನಾವು ಮೇಲ್ಗಡೆ ಹಚ್ಚೋ ಅವಶ್ಯಕತೆ ಇರೋದಿಲ್ಲ ಅಂತಂದು ನಾನು ಈ ರೀತಿ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಲೈಕ್ ಕೊಡಿರಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ಮತ್ತು ನಾನು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.